ಗೋಗಳ ಕಾಯುತ ಬಂದನು ಗಣಪನು ವಿಪ್ರನ ವೇಷದೊಳು. ಗೋಗಳ ಕಾಯುತ ಬಂದ, ಗೋಗಳ ಕಾಯುತ ಬಂದನು ಗಣಪನು ವಿಪ್ರನ ವೇಷದೊಳು.
ಬಾ ಬಾ ಬಾ, ತಂಗೆ ಬಾರೆ, ಓ ತುಂಗೆ ಬಾ ಬಾ ಬಾ, ಹೋ ಹೋ ಹೋ. ಓದುದು ಮಾರಾಯ, ಹೋಯ್ ಓದುದು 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 ಅಂದ್ರೆ ನನ್ನದು ಓದ್ಲಿಕ್ಕೆ ಆಗ್ತದೆಯಾ?
ಹ್ಮ್. ಎಂತ? ಹ್ಮ್.
ನನ್ನದು ಓದ್ಲಿಕ್ಕೆ ಆಗುದಿಲ್ಲ ಮಾರಾಯ.
ಆಗುಲ್ವಾ?
ಯಾಕೆ?
ಯಾಕೆ?
ನನ್ನ ಮೊದಲೇ ಒಂದೂವರೆ ಅಲ್ಲ.
ಹ್ಮ್.
ಹಾ, ಇಂಥ ಒಂದು ಓದ್ಲಿಕ್ಕೆ ಆಗ್ತದೆ, ಆಗುದಿಲ್ಲ.
ಹಾ.
ನಾವು ಹೋದದ್ದೆಲ್ಲಿಗೆ?
ಹ್ಮ್.
ಹೋಗಲು ಹೊದ್ಕೊಂಡು ಮುಂಜಾನೆ ಎದ್ದು ಬೆಟ್ಟಕ್ಕೆ ಹೋದ್ವಿ.
ಹಾ. ಹ್ಮ್ ಹ್ಮ್.
ಈಗ ಸಂಜೆ ಆಗ್ತಾ ಬರ್ತಾ ಉಂಟು.
ಹಾ. ಹ್ಮ್.
ಗೋಗಳೆಲ್ಲ ಹೊಡ್ಕೊಂಡು ಬರ್ತೇನೆ, ಇವು ಓದುವುದು ಮಾರಾಯ, ಅದು ಓದುವುದು ನಿಲ್ಲುವುದೇ ಇಲ್ಲ.
ಹಾ. ಹ್ಮ್.
ಆ ನೋಡಿ ನೋಡಿ, ಆ ಪಕ್ಕದ ಮನೆ ತುಂಬಿ ತಂಗಿ ಅದು ಮಾರಾಯ, ಅದು ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ, ತಲೆ ಮಾಡುವುದಲ್ಲ.
ಹಾ. ಹ್ಮ್. ಹಾ. ಹ್ಮ್. ಹ್ಮ್.
ಈ ಕವ್ವ ತಿನ್ನುತ್ತಾ ಎಂತ ಗೊತ್ತಿ ಮಾಡಿ ಕಬ್ಬು ಎಂತ ಗೊತ್ತಿ ನೋಡಿ, ಈ ಕಬ್ಬು ತಿನ್ಬೇಕು ಹಾಗಿದೆ, ಕಬ್ಬು ತಿಂತ ಹೋಗ್ತಾನೆ ನೋಡು.
ಹಾ ಹಾ. ಹ್ಮ್. ಹೌದಾ? ಹ್ಮ್. ಅದರಲ್ಲಿ ನೀ ಯಾರಂತ ಗೊತ್ತಾಗಲಿಲ್ಲ.
ಹಾ, ನಾ ಯಾರಂತ ಗೊತ್ತಾಗಲ್ವಾ?
ಇಲ್ಲ ಇಲ್ಲ.
ಹೇಳ್ತೇನೆ ಹೇಳ್ತೇನೆ.
ಹ್ಮ್.
ಯಾರಂತ ಗೊತ್ತಾಗಲಿಲ್ಲ.
ಹ್ಮ್.
ಈಗ ಗೊತ್ತಾಯ್ತಾ?
ಇಲ್ಲ.
ಇಲ್ವಾ?
ಇಲ್ಲ.
ಈಗ ನಡೆದಂತಹ ಪ್ರಸಂಗದಲ್ಲಿ
ಹಾ.
ಆ ದಶಕಂಠ ಆತ್ಮಲಿಂಗವನ್ನು ಕೊಂಡೊಯ್ತಾ ಇದ್ದಾನೆ.
ಹಾ.
ಅದನ್ನು ಅಲ್ಲಿಗೆ ಕಳುಹಿಸಲು ಬಿಡಬಾರದಲ್ವಾ?
ಓಹೋ.
ದೇವತೆಗಳೆಲ್ಲ ಒಟ್ಟಾಗಿ ಒಂದು ಉಪಾಯವನ್ನು ಮಾಡಿದ್ದೇವೆ.
ಹ್ಮ್. ಹ್ಮ್.
ಅಂದ್ರೆ ನಾನ್ಯಾರು?
ಹಾ.
ಮತ್ತಾರು ಅಲ್ಲ, ಗಣಪತಿ.
ಹಾ. ಗಣಪತಿ, ನಮಸ್ಕಾರ ದೇವರೇ.
ಹಾ, ಒಳ್ಳೇದಾಗಲಿ ಒಳ್ಳೇದಾಗಲಿ.
ಹ್ಮ್.
ಹಾಗಿದ್ರೆ ತಡ ಮಾಡೋದಲ್ಲ, ಅವ ಬರ್ತಾ ಇದ್ದಾನೆ, ಹೋಗ್ತಾನೆ ಹೋಗ್ತಾನೆ.
ಹಾ. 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 ಗೋಗಳ ಕಾಯುತ ಬಂದನು ಗಣಪನು ವಿಪ್ರನ ವೇಷದೊಳು. ಯಾವ ಬಾಲಕ ಎಲ್ಲಿ ಕೈದು ಯಾವ ಬಾಲಕ ಎಲ್ಲಿ ಕೈದುವೆ? ಇಲ್ಲಿಗೆ ತಗೆ ಬಂದೆಯ ನೀ, ಇಲ್ಲಿಗೆ ತಗೆ ಬಂದೆಯ ನೀ? ನಲಿದು ಗೋಗಳ ಮೇಯಿತು ಮರಿಗಳನ್ನು ಆ
ಅಯ್ಯ ಬಾಲಕ, ನಿಲ್ಲಯ್ಯ,
ಏನ್ ಮಾರಾಯ?
ನಿಲ್ಲು ನಿಲ್ಲು.
ಏನು?
ಏನು ದಾರಿಯ ಮಧ್ಯದಲ್ಲಿ
ಹಾ ಹಾ
ಸಣ್ಣ ಹುಡುಗನಾದಂತಹ ನೀನು,
ನಾನು ಸಣ್ಣ ಹುಡುಗನೇ ಮಾರಾಯ, ಎಂತ ಇಲ್ಲ.
ಸಣ್ಣ ಹುಡುಗನಾದಂಥ ನೀನು ಎಲ್ಲಿಗೆ ಹೋಗ್ತಾ ಇದ್ದೀಯ?
ಹಾ ಯಾರು ನಾನ?
ನಿನ್ನನ್ನ ಕಂಡಾಕ್ಷರದಲ್ಲಿ ನಿನ್ನಲ್ಲಿ ಒಂದೆರಡು ಮಾತಾಡಬೇಕೆನ್ನುವಂತ ಮನಸ್ಸುಂಟಾಗ್ತಾ ಇದೆ.
ಹಾ ಎಂತ ಮಾತು ಮಾರಾಯ? ಏನು?
ಬಾಲಕನಾದಂಥ ನಿನಗೆ ತಂದೆ ತಾಯಿಗಳು ಇರಲೇಬೇಕಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೇನೆ, ನಿನ್ನ ಅಪ್ಪ ಯಾರು?
ಹಾ ಹಾ ಎಲ್ಲ
ನಿನ್ನ ಅಪ್ಪ ಯಾರು? ನಿನ್ನ ಅಪ್ಪ ಯಾರು?
ಎಲ್ಲ ಪಿತನಿಮಗೆಷ್ಟು ಸಾಲ ಎಲ್ಲ
ಹಾಗಲ್ವ ಬಾಲಕ, ಸಮಾಧಾನ ಸಮಾಧಾನ.
ನನ್ನ ಅಪ್ಪ ಯಾರು ಹಾ ಹಾ ಮನುಷ್ಯನಲ್ಲಿ ಮನುಷ್ಯನಾಗಿ ಮಾಡ್ತಾರೆ ಮಾರಾಯ.
ಯಾಕೆ ನಿನ್ನನ್ನ ಪ್ರಶ್ನಿಸಿದೆ ನಾನು? ನಿನ್ನ ಅಪ್ಪ ಯಾರು, ಅಮ್ಮ ಯಾರು ಎನ್ನುವುದಾಗಿ ಪ್ರಶ್ನಿಸುವುದಕ್ಕೆ ಕಾರಣ ಮತ್ತೇನು ಅಲ್ಲ, ತಂದೆ ತಾಯಿಗಳ ಪರಿಚಯವನ್ನ ಹೇಳಿದೆ ಅಂತ ಆದ್ರೆ ಸುಲಭವಾಗಿ ಮಕ್ಕಳನ್ನ ಪರಿಚಯ ಕುರ್ತ ಇಡ್ಲಿಕ್ಕೆ ಆಗ್ತದೆ.
ಅಪ್ಪ ಎಂತ ಎಂತ ಕಾರಣ ಉಂಟು ಮಾರಾಯ? ಹಾ ಏನ್ ಯಾವ ವಿಚಾರ?
ಎಲ್ಲಿಯ ಬಾಲಕ ಈತ ಎನ್ನುವುದಾಗಿ ಹಾ ವಿಚಾರ.
ಓ ವಿಚಾರ, ಹಾ ವಿಚಾರ.
ತಂದೆ ತಾಯಿಗಳ ಪರಿಚಯ ಹೇಳಿದ್ರೆ ಮಕ್ಕಳು ಯಾರು ಅಂತ ನಾವೇ ತಿಳಿದುಕೊಳ್ಳಲಿಕ್ಕಾಗ್ತದೆಯೋ?
ಹಾ ಓ ನಮ್ಮ ವಿಶಾಲ ಗೊತ್ತಾಗ್ತದೆ ನಿನಗೆ.
ಹೌದೌದು, ವಿಚಾರ.
ಹಾ ವಿಶಾಲ.
ಆದ್ದರಿಂದ ಹೇಳ್ತಾ ಇದ್ದೇನೆ, ನಿನ್ನ ಅಪ್ಪ ಯಾರು, ಅಮ್ಮ ಯಾರು?
ಹಾ ಅಪ್ಪ ಯಾರ?
ನನಗೆ ನಿನ್ನ ಅಪ್ಪ ನನಗೆ ಸಾಲ ಕೊಟ್ಟವನಲ್ಲ, ನಾನು ನಿನಗೆ ನಿನ್ನ ಅಪ್ಪನಿಗೆ ಸಾಲ ಕೊಟ್ಟವನಲ್ಲ.
ಮತ್ತೆ ಮತ್ತೆ ಅಂತ ಕೇಳು.
ಪರಿಚಯ ಕೇಳಲಿಕ್ಕಾಗಿ ಮಾತಾಡಿದ್ದು.
ಓ ಪರಿಚಯಕ್ಕೆ.
ಹೌದು, ಯಾಕೆ ಸುಮ್ಮನೆ ಸಿಟ್ಟು ಮಾಡ್ಕೊಳ್ತಾ ಇದ್ದಿ?
ಹೌದಾ?
ನಿನ್ನ ಅಪ್ಪ ಯಾರು?
ನಾ ಬೇರೆ ತಿಳ್ಕೊಂಡೆ ಮಾರಾಯ.
ಏನ್ ತಿಳ್ಕೊಂಡೆ?
ನಮ್ಮಪ್ಪ ಹೇಳ್ಬೇಕಾ?
ಹಾ, ಹೌದು ಹೌದು.
ನಮ್ಮಪ್ಪ ಜಿಯೋ.
ಶಿವಭಕ್ತನ ಸುತನು ಶಿವಭಕ್ತನ ಸುತನು ಶಿವಭಕ್ತನ ಸುತನು ಶಿವಭಕ್ತನ ಸುತನು ನಾನಹೆ ಭುವನಗಳೆನ್ನು, ನಾನಹೆ ಭುವನಗಳೆನ್ನು.
ಗಣಪತಿ ಭಟ್ಟನೆಂದು
ಬಾ, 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 ಬಾ.
ವಿವರಿಪರೆಲ್ಲರೂ ಗಣಪತಿ ಭಟ್ಟ
ಬಂದೆ, ಬಂದೆ.
ಎಂಬುವ ನಾಮಾಂಕಿತ ನಿನಗೆಂದುವೆನೈ. ಶಿವಭಟ್ಟನ ಸುತನು ನಾನೇ ಭುವನದೊಳೆಂದು.
ಬಾ.
ಹುಡುಗ, ಎಲ್ಲಿಯವ ನೀನು?
ಹಾ.
ನಿನ್ನ ತಂದೆ ತಾಯಿಗಳು ಯಾರು?
ನನ್ನ ವಿಚಾರ ಕೇಳ್ತಾ ಇದ್ದೇನೆ.
ಪ್ರೀತಿಯಿಂದ ಪ್ರೀತಿಯಿಂದ ಕೇಳ್ತಾ ಇದ್ದೇನೆ.
ಹಾ, ಒಂದು ರೂಪಾಯಿ ಕಬ್ಬು ತಿಂದು ಕೊಡ್ತಾನೆ.
ಏನೋ ನಿನಗೆ ಹಸಿವಾಯ್ತೇನೋ?
ಕಬ್ಬು ಬೇಕೇನ ಬೇಡವಾ?
ಬೇಡ ಬೇಡ, ನಿನ್ನ ಪರಿಚಯ ನನಗೆ ಬೇಕು.
ಪರಿಚಯಕ್ಕೆ ತಾಕ ಮಲೆಯ.
ಸಾಕು ಸಾಕು ಸಾಕು.
ನನ್ನ ಅಪ್ಪ, ನಮ್ಮಪ್ಪ ಬಹಳ ಹೆಸರು ಮಾಡಿದ್ದಾನೆ.
ಹ್ಮ್. ಬಹಳ ಹೆಸರ?
ಹೌದಪ್ಪ, ಒಂದೇ ಹೆಸರಲ್ಲ, ಒಂದೊಂದು ಊರಲ್ಲೂ ಒಂದೊಂದು ಹೆಸರಿಂದ ಕರೆ ನಮ್ಮಪ್ಪ ನನ್ನ.
ಏನು ಹೆಸರು ಮಾಡಿದ? ಹ್ಮ್. ಓ ದೊಡ್ಡ ಪ್ರಚಾರದವರು.
ಹಾ, ದೊಡ್ಡ ಪತಾರ ದೊರೆದುಂಟು ನಮ್ಮಪ್ಪ ಎಂದು.
ಹಾ, ಏನು ಅಂತಹ ಹೆಸರು ಮಾಡಿದ ಅಪ್ಪನ ಹೆಸರು?
ನಮ್ಮಪ್ಪನ ಹೆಸರು ಒಂದು ಊರಿಗೆ ಹೋದರೆ
ಹ್ಮ್ ಹ್ಮ್.
ಶಿವಭಟ್ರು,
ಒಂದು ಊರಿನಲ್ಲಿ ನೀ ಯಾರು?
ಶಿವಭಟ್ರು
ಶಿವ ಭಟ್ಟ.
ನಮ್ಮಪ್ಪನ ಹೆಸರು ಮಾರಾಯ.
ಓ ಹೋ, ಶಿವ ಭಟ್ರು.
ಹಾ ಹಾ, ಶಿವಭಟ್ರು.
ಹಾ, ಇನ್ನೊಂದು ಊರಿಗೆ ಹೋದ್ರೆ?
ಅಲ್ಲ, ಮುಂದೆ ಹೇಳಿದ್ ಮಾರಾಯ.
ಹಾ
ನಮ್ಮಪ್ಪ ಯಾವತ್ತು ಹಿಂದೆ ಹೋದ, ನಮ್ಮ ಭಟ್ರ ಹಣೆ ಬರವೇ ಎದುರಿಗೆ ಸಿಕ್ಕಿದಾಗ ಭಟ್ರೆ ಏನು, ಭಟ್ರೆ ಯಾವಾಗ ಹೊಲ್ದು ಹೋದ, ಭಟ್ ಹೋಗಿ ಸತ.
ಹಾ. ಎಷ್ಟು? ಹಾ ಹಾ. ಓಹೋ, ಹಾ, ಹಾಗೆ.
ಇರಲಿ. ಹಾಗೆ ಇನ್ನೊಂದು ಊರಿಗೆ ಹೋದ್ರೆ ಪರಮೇಶ್ವರ ಭಟ್ರು.
ಹ್ಮ್ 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 ಹ್ಮ್. ಪರಮೇಶ್ವರ್ ಭಟ್ರು.
ಹಾಗೆ ಮತ್ತೊಂದು ಊರಿಗೆ ಹೋದ್ರೆ ನೀಲ್ಕಂಠ ಭಟ್ರು.
ಹಾ ಹಾ. ಓ, ಒಂದೊಂದು ಊರಿನಲ್ಲಿ ಒಂದೊಂದು.
ಹಾಗೆ ಮುಂದೆ ಹೋದ್ರೆ ಈಶ್ವರ ಭಟ್ರು.
ಹಾ ಹಾ
ಹೀಗೆ ಒಂದೊಂದು ಊರಲ್ಲಿ ಒಂದೊಂದು ಹೆಸರು.
ಹಾ.
ನಮ್ಮಪ್ಪನ ಪತಾರ ಅಂದ್ರೆ ಬಹಳ ಉಂಟು ಮಾರಾಯ.
ಒಂದೊಂದು ಊರಿನಲ್ಲಿ ಒಂದೊಂದು ಹೆಸರು, ಬಹಳ ಉಂಟು.
ಅಲ್ಲ, ನಮ್ಮಪ್ಪನ ನೀ ಎಂತ ಸುಡುಗಾರ ಮಾಡ್ಲಿಕ್ಕ ಮಾರಾಯ.
ಹಾಗಿದ್ರೆ ನಿನ್ನ ಹೆಸರು?
ನನ್ನ ಹೆಸರು
ಹಾ
ತಂದೆಗೆ ತಕ್ಕ ಮಗ ಬಲೆ.
ಹಾ.
ನನಗೂ ಸಾಮಾನ್ಯದವನಲ್ಲ, ನನಗೂ ಬಹಳಷ್ಟು ಹೆಸರು ಉಂಟು.
ಮತ್ತೆ? ಹಾ, ನಿನ್ನ ಹೆಸರೇನು?
ಹಾ, ನನ್ನ ಹೆಸರು ಗಣಪತಿ ಭಟ್ರು.
ಹ್ಮ್. ನಿಮ್ಮ ಅಪ್ಪ ಶಿವ ಭಟ್ರು, ನೀನು ಗಣಪತಿ ಭಟ್ಟ.
ಶ್ರೀ ಭಟ್. ಹಾ, ಗಣಪತಿ ಭಟ್ರು.
ನಿನ್ನ ಅಮ್ಮನ ಹೆಸರು?
ಮತ್ತೆ ನನಗೆ ಒಂದೇ ಹೆಸರಲ್ಲ ಮಾರಾಯ, ಅಪ್ಪನವರಾಗಿ ನನಗೂ ಹಲವಾರು ಹೆಸರುಂಟು ಮಾರಾಯ.
ಮತ್ತೆ ಬೇರೆ ಬೇರೆ ಏನು ಹೆಸರು?
ಲಂಬೋದರ ಭಟ್ರು ನನಗೆ, ವಿಘ್ನೇಶ್ವರ ಭಟ್ರು.
ಹಾ, ಯಾರಿಗೆ? ಹಾ ಹಾ, ಭಟ್ರು.
ಅಲ್ಲ ಅಲ್ಲ, ಭಟ್ರು ಭಟ್ರು.
ಹಾ. ಓ, ವಿಘ್ನೇಶ್ವರ ಭಟ್ರು.
ಹಾ ಹಾ, ಅನಂತ ಅನಂತ ಭಟ್ರು.
ಹಾ. ಓ, ಅನಂತ ಅನಂತ ಭಟ್ರು.
ಹಾ, ನಮ್ಮ ಅಪ್ಪನಿಗೆ ಹೇಳು.
ಅನಂತ ಅಂತ.
ಹಾ ಹಾ, ಅಂದ್ರೆ ಹಲವಾರು ಹೆಸರು ಉಂಟಲ್ಲ, ಹಾಗಾಗಿ ಹಾಗೆ ಹಾಗಾಗಿ ಗೊತ್ತಾಯ್ತಲ್ಲ, ನನ್ನ ಪರಿಚಯ ಆಯ್ತು.
ಹ್ಮ್ ಹ್ಮ್ ಪರಿಚಯ ಆಯ್ತು.
ಹಾ, ಅಮ್ಮ ಅಮ್ಮ ಗೋಧಿ
ಅಮ್ಮನ ಹೆಸರು ಎಂತದ? ಗೋಧಿ.
ಎಲ್ಲ ಮನೆ
ಏ
ಅಮ್ಮ ಗೋದಮ್ಮ,
ಅಮ್ಮ ಗೌರಮ್ಮ, ಅಮ್ಮ ಗೌರಮ್ಮ.
ಗೋದಮ್ಮ. ಹೌದು ಮನೆಯ.
ಅಪ್ಪನ ಹೆಸರು ಶಿವ ಭಟ್ರು, ನೀನು ಗಣಪತಿ ಭಟ್ಟ.
ಶಿವ ಭಟ್ರು, ಗಣಪತಿ ಭಟ್ರು, ಭಟ್ಟಲ ಮನೆ ಭಟ್ರು ಅಂತ ಹೇಳ ಯಾಕ?
ಅಮ್ಮ ಭಟ್ರು, ನಿನ್ನ ಅಮ್ಮ ಗೌರಮ್ಮ.
ಹಾ, ಅಮ್ಮ ಗೌರಮ್ಮ.
ನಿನ್ನ ಉದ್ಯೋಗ?
ನನ್ನ ಉದ್ಯೋಗ ಬೆಳಿಗ್ಗೆ ಎದ್ದು ಕೂಡಲೇ ದನ ಹೊಡ್ಕೊಂಡು ಹೋಗು, ದನ ಕಾಯ್ತಾ ಇದ್ದ.
ಹಾ ಓಹೋ.
ಈಗ ಸಂಜೆ ಆಯ್ತಲ್ವಾ ಮಾರಾಯ, ನಿನ್ನ ಹತ್ರ ಮಾತಾಡ್ತಾ ಇದ್ರೆ ನನ್ನ ಸಮಯ ಹೋಗ್ತದೆ, ನನಗೆ ಕೆಲಸ ಉಂಟು.
ಹ್ಮ್ ಹಾ
ಅದಲ್ಲ ಮಾರಾಯ, ನನಗೊಂದು ಆತ್ಮದಲ್ಲಿ ಆವಾಗ ನಿಂದು ಕಾಣ್ತಾ ಉಂಟು.
ಹಾ ಹಾ ಹಾ
ನಿನ್ನನ್ನು ನೋಡಿದರೆ ಮನುಷ್ಯನ ಜಾತಿನೇ ಕಂಡಂಗಾಗುದು.
ಯಾಕೋ
ಯಾಕೆ ಮನೆ ನೀ ಮನುಷ್ಯನೇ ಅಲ್ವೇ?
ನನ್ನ ಪರಿಚಯ ಹುಡುಗ, ನಿನ್ನ ಪರಿಚಯ ಎಲ್ಲವನ್ನ ಕೇಳಿದ್ರಂತ ನಾನು
ಹಾ, ಮತ್ತೆ? ಹಾ ಹಾ,
ನನ್ನ ಪರಿಚಯ ಹೇಳಲೇಬೇಕಾದದ್ದು.
ಹೌದು ಮನೆ, ನೀನು ನೋಡ್ಲಿಕ್ಕೆ ಹಾಗೆ ಕಾಣುವುದಿಲ್ಲ.
ಲಂಕೆಯ ರಸ ದಶಕಂಠ. ಎಲ್ಲಿಗೂ ಹೋಗ್ತಾ ಇದೀಯ?
ಅಯ್ಯಪ್ಪ, ನೀನು ರಕ್ಕಸಂದ್ರ ಮರೆಯ.
ರಾವಣೇಶ್ವರ ರಸಕಂಠ ಅಂತ ಹೇಳಿದ ಕೂಡಲೇ ಈ ರೀತಿಯಾಗಿ ಭಯ ಪಡ್ತಾ ಇದೆಯಲ್ಲ.
ಕೇಳಿದ್ದೇನೆ ಮರೆಯ ನಿನ್ ಬಗ್ಗೆ.
ಹ್ಮ್
ಕಕ್ಕಸೇಂದ್ರ ಅಂತೆ ಮರೆಯ ನೀನು, ಕಕ್ಕಸೇಂದ್ರ.
ಹೋ ಹೋ ಆ ರಕ್ಕಸೇಂದ್ರ.
ಹಾ, ನೀನೆಲ್ಲಾದ್ರೂ ಬಾಯಿ ತಕೊಂಡು ನನ್ನನ್ನು ಗುಡುಕ್ನೆ ಮುಂದ್ಕೊಂಡ್ಬಿಟ್ರೆ ನಾನು ನೀನು ಹೊಟ್ಟೆ ಕಣ್ಣು ಪಿಲಿ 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 ಮಾಡ್ಬೇಕು ಮರೆಯ.
ಹಾ
ನನ್ನನ್ನು ಬಿಟ್ಬಿಡ ಮರೆ, ನಾ ಎಂತ ಮಾಡ್ನ?
ಹುಡುಗ, ನೀನು ತಿಳಿದುಕೊಂಡ ಹಾಗೆ ಅಂತ ರಕ್ಕಸನಲ್ಲ, ನರಮಾಂಸವನ್ನು ಭಕ್ಷಿಸುವವನಲ್ಲ.
ಹಾ ಹಾ, ಮತ್ತೆ ಹಾ, ಹೌದಾ ಮರೆ?
ಹೌದು, ನಾನು ಲಂಕೆಯ ಒಡೆಯ ರಾವಣೇಶ್ವರನಿದ್ದೇನೆ.
ಹೋ, ಲಂಕಾ ನಾಟ್ನ.
ನೀನು ತಿಳಿದುಕೊಂಡ ಹಾಗೆ ನನ್ನ ಕುರಿತಾಗಿ ನೀನು ಭಯಪಡಬೇಕಾದ್ದಿಲ್ಲ.
ಹಾ ಹಾ,
ಹುಡುಗ, ನಿನ್ನನ್ನು ಕಂಡ ಆ ಕ್ಷಣದಲ್ಲಿ ನನ್ನದೊಂದು ಕೆಲಸ ಆಗಬೇಕಿತ್ತು.
ಓ ಹಾ, ಎಂತ ನೀನು ಕೆಲಸುವ?
ಹೌದು ಹೌದು, ಸಣ್ಣ ಕೆಲಸ, ಸಣ್ಣ ಕೆಲಸ,
ಸಣ್ಣ ಕೆಲಸುವ ಎಂತದ್ದ?
ಮತ್ತೇನು ಅಲ್ಲ.
ಹಾ,
ನಾನು ಬ್ರಹ್ಮವಂಶದವ, ನಾನು ಬ್ರಾಹ್ಮಣ.
ಓ, ನೀನು ಬ್ರಾಹ್ಮಣ ಅಂದ್ರೆ ಈಗ?
ಹೌದು, ವಿಶ್ರವಸು ಮುನಿಯ ಮಗನಾಗಿರುವಂತಹ ನನ್ನನ್ನ ದಶಕಂಠ ಅಂತ ಕರೆಯುತ್ತಾರೆ.
ಹಾ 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 ಹಾ
ಬ್ರಹ್ಮವಂಶದಲ್ಲಿ ಜನಿಸಿದಂತಹ ನಾನು ಬ್ರಾಹ್ಮಣನಾದವ.
ಹಾ ಹಾ,
ತ್ರಿಕಾಲದಲ್ಲಿಯೂ ಸಂಧ್ಯಾವಂದನೆಯನ್ನ ಪೂರೈಸಬೇಕಾದದ್ದು ನನ್ನ ಕರ್ತವ್ಯವಾಗಿರುತ್ತದೆ.
ಅದು ಮಾಡ್ತೀನ?
ಹೌದು ಹೌದು, ಅದಕ್ಕಾಗಿ ಅದು ಆ ಕಡೆ ನೋಡು, ಸೂರ್ಯನು ಅಸ್ತಾಚಲವನ್ನು ಸೇರ್ತಾ ಇದ್ದಾನೆ.
ಹಾ ಹಾ ಹಾ, ಅದು ಗೊತ್ತಾಗುವ ನನಗೆ ಇಷ್ಟೊತ್ತು ಮಾತಾಡ್ತಿಲ್ಲ, ನಾನು ಮನೆಗೆ ಹೋಗ್ಬೇಕಾ ಬೇಗ.
ಏ, ಆ ಅದರಿಂದಾಗಿ ನಾನು ಸಂಧ್ಯಾವಂದನೆಗಾಗಿ ಹೋಗಲೇಬೇಕಾದದ್ದು.
ಓ, ಹಾ ಹಾ
ಆದ್ರೆ ಇದು ಕೈಯಲ್ಲಿದೆಯಲ್ಲ ಶಿವನ ಆತ್ಮಲಿಂಗ ಇದು.
ಹಾ ಸುಮ್ಮನೆ ನೀನು ಯಾರಿಗೆ ಬಂದು ಮಾಡುತ್ತೆ ಮರೆಯ? ಕೈ ಕಲ್ಲು ಹಿಡ್ಕೊಂಡು ಬಂದು ನೀನು ಜೀವನ ಆತ್ಮಲಿಂಗ.
ಏ ಹಾಗೆಲ್ಲ ಹೇಳಬೇಡುವ, ಪರಶಿವನ ಆತ್ಮಲಿಂಗ.
ಮತ್ತೆ ಹಾ
ಆದ್ರಿಂದಾಗಿ ಇದನ್ನು ಹಿಡಿದುಕೊಂಡು ನಾನು ಸಂಧ್ಯಾವಂದನೆಗೆ ಹೋಗುವ ಹಾಗಿಲ್ಲ, ಶೌಚವನ್ನು ಮಾಡುವ ಹಾಗಿಲ್ಲ.
ಹಾ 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 ಒಂದು ಕೆಲಸ ಮಾಡ ಮರೆಯ, ಅಲ್ಲಿ ಇಟ್ಕೊಂಡು ಹೋಗ.
ಆದ್ದರಿಂದ ಹೋಗ್ಲಿಕ್ಕೆ ಆಗುವುದಿಲ್ಲ, ಇಡುವ ಹಾಗಿಲ್ಲ.
ಮತ್ತೆ ಯಾಕೆ
ಭೂಮಿ ಮೇಲೆ ಇಟ್ಟೆ ಅಂತ ಆದ್ರೆ ಇಲ್ಲೇ
ಯಾರು ಕರ್ಕೊಂಡು ಹೋಗ್ತೀರಾ?
ಕುಳಿತುಕೊಂಡು ಬಿಡ್ತದೆ, ಕದ್ಕೊಂಡು ಹೋಗುವುದಿಲ್ಲ, ಪ್ರತಿಷ್ಠಾಪನೆ ಆಗಿ ಹೋಗ್ತದೆಯೋ.
ಮತ್ತೆ ಭೂಮಿ ಮೇಲೆ ಇಳಿದ ಮಲಯ, ನೀ ಯಾಕೆ ಸಮುದ್ರಕ್ಕೆ ಹೋಗ್ತಾ ಇದೆಯಲ್ಲ, ನೀರಿನ ಮೇಲಿನ ಮಲಯ.
ಹಾ ನೀರ್ ಮೇಲೆ ಹಾಗೆಲ್ಲ ಇಡುವುದಲ್ವೋ, ಹಾಗೆಲ್ಲ ಇಡುವುದಲ್ಲ.
ಹಾ ಮತ್ತೆ
ಹಾಗೆಲ್ಲ ಇಡುವುದಿದ್ರೆ ನಿನ್ನಲ್ಲಿ ನಾನು ಕೇಳ್ತಾ ಇದ್ನ.
ಮತ್ತೆ ಹಾ
ಆದ್ರಿಂದ ಇದನ್ನು ನೀನು ಹಿಡಿದುಕೊಂಡು ಬಾ, ಹಿಡಿದುಕೊಂಡಿರು, ಆದಷ್ಟು ಬೇಗ ನಾನು ಬಂದು ಬಿಡ್ತೇನೆ.
ಇದನ್ನ ನಾನು ಹಿಡ್ಕೊಂಡಿರ್ಬೇಕೇನ?
ಹೌದು ಹೌದು ಹೌದು.
ಧರ್ಮಕ್ಕೆಲ್ಲ ನಾನು ಹಿಡಿದುಕೊಳ್ಳುವುದಿಲ್ಲ, ನನಗೆ ಕೊಡಬೇಕು ನೀನು.
ಮತ್ತೇನು ನಿನಗೇನು ಬೇಕು ಹೇಳು.
ಕಡುವನು ಕೊಡಿಸುವೆಯ, ಕಡುವನು ಕೊಡಿಸುವೆಯ, ಲಿಂಗವ ಪಿಡಿಯುವೆ ಕೇಳಯ್ಯ, ಲಿಂಗವ ಪಿಡಿಯುವೆ ಕೇಳಯ್ಯ. ತಡ ಮಾಡದೆ ಮೋದಕಗಳ ಈಯುತ,
ಓ ನನಗೆ
ತಡ ಮಾಡದೆ ಮೋದಕಗಳ ಈಯುತ, ಮೋದಕಗಳು ಈಯುತ, ಸಡಗರದು ಸಂತೋಷವ ವಂದಿಸು, ಸಡಗರದು ಸಂತೋಷವ ವಂದಿಸು. ತಡ ಮಾಡದೆ ಮೋದಕಗಳ ಈಯುತ, ಸಡಗರದು ಸಂತೋಷವ ವಂದಿಸು, ಕಡುವನು ಕೊಡಿಸುವೆಯ.
ಓ ದತ್ತಕಂತ.
ಗಣಪತಿ ಭಟ್ಟ ಭಟ್ರು.
ಹಾ ಹಾ ಭಟ್ರು ಹೇಳ ಮರ, ನಿನ್ ನಾಳೆಗೆ ನೀನು ಎತ್ತು ಮೆಟ್ಟಿದೆಯಲ್ಲ ಮರ, ಎದುರಿಗಿದ್ದಾದ್ರೂ ಒಂದು ಗೌರವ ಹೋಗೋದ, ಅದು ಮತ್ತೆ ನಿನ್ ಕೆಲಸ ಆಗಬೇಕು.
ಹಾ ಹಾ ಹ್ಮ್ ಹಾ
ಅವನನ್ನು ಹಿಡ್ಕೊಳ್ಬೇಕು ಅಂತ ಆದ್ರೆ ನಾನೆಲ್ಲ ಧರ್ಮಕ್ಕೆ ಕೆಲಸ ಮಾಡುವ ನಾನು ಇಲ್ಲಪ್ಪ.
ಹಾ ಧರ್ಮ ಕೆಲಸ ಮಾಡುವವರಲ್ಲ. ಹಾ ಓ, ನಿನಗೇನು ಬೇಕು ಕೇಳಿ ಕೊಡ್ತೇನೆ, ಕೇಳಿ ತಂದು ಕೊಡ್ತೇನೆ.
ನನಗೇನು ಕೊಡ್ತೀನಿ ನೀನು? ಕೇಳಿದ್ದು ಕೊಡ್ತೀಯ? ಹಾಗಿದ್ರೆ ನನಗೆ ಪಂಚಕ ಬೇಕು.
ಹ್ಮ್ ಏನು ಪಂಚಕ?
ಪಂಚಕ. ಹಾ, ಕಾದಿಂದಲೇ ಆರಂಭ ಆಗುವಂತ 5 ವಸ್ತುಗಳು ಬೇಕು.
ಹಾ ಓ ಹೋ ಹೋ ಹಾ, ಅದು ನಿನಗೆ ಬೇಕು, ಕೊಡ್ತೇನಪ್ಪ.
ಹಾ, ಕೊಡ್ತೀಯಾ? ಹೌದು, ಕೊಡ್ಲಿಕ್ಕೆ ತಯಾರಿದ್ದೆ ಅಂತ ಯಾವುದು?
ಹಾ ಕೊಡ್ತೇನೆ ಕೊಡ್ತೇನೆ. ಯಾವ್ಯಾವುದು?
ಕದವು ಬೇಕು, ಕದಲ ಬೇಕು, ಕಾಯಿ ಬೇಕು,
ಹಾ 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 ಯಾವುದು?
ಕಾಯಿ ಕಾಯಿ.
ಹಾ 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 ಮತ್ತೆ ಯಾವುದು?
ಮತ್ತೆ ಎಷ್ಟಾಯ್ತಾ?
ಎಷ್ಟಾಯ್ತು? ನಿನ್ಗೆ ಹೇಳಿದ್ದೊಂದು ನೆನಪಿಲ್ವಾ?
ನೆನಪುಂಟ? ಕದವು, ಕಾಯಿ, ಕಬ್ಬು,
ಹಾ ಹ್ಮ್ ಹ್ಮ್ ಮತ್ತೆ ಏನ್ ಬೇಕು?
ಮತ್ತೆ
ಎಳ್ಳುಂಡೆ ಬೇಕಾ?
ಎಳ್ಳುಂಡೆ, ಮೋದಕ.
ಹಾ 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 ಓ, ನೀನು ಏನೇ ಕೇಳು, ತೆಗೆದು ತೆಗೆದು ಬಾಚಿ ಬಾಚಿ ಕೊಡ್ತೇನೆ, ಕೊಡ್ತೇನಪ್ಪ.
ಹಾ, ಅವೆಲ್ಲ ಬೇಕು. ಕೊಡ್ಲಿಕ್ಕಾಗ್ತದೆ ನಿನ್ ಕೈಯಲ್ಲಿ? ಹಾ, ಕೊಡದೇ ಇದ್ರೆ ಆಮೇಲೆ ಮತ್ತೆ ಕೊಡ್ತೇನೆ ಅಂತ ಹೀಗೆ ಮಾಡೋದು ನೀನು ಭಯಂಕರ ನಂಬುದೇ ಕಷ್ಟ ಮಾರಾಯ.
ಏ, ಅಂತ ಸುಳ್ಳು ಹೇಳುವವನಲ್ಲ ಅಲ್ಲ ನಾನು, ಏನು?
ಹಾ ಹಾ, ಕೊಡಲಿಕ್ಕೆ ಸಿದ್ಧನಿದ್ದೀಯ?
ಹಾ ಹೌದು, ಆದಷ್ಟು ಬೇಗನೆ ನನ್ನ ಕೆಲಸ ಮುಗಿಸಿಕೊಂಡು ಬಂದು ಬಿಡ್ತೇನೆ.
ಹಾ ಹಾ ಹಾ, ಆಗಲಿ ಆಗಲಿ ಆಗಲಿ. ಎಂತ ಮಾರಾಯ, ಎಷ್ಟೊಂದು ಭಾರ ಬಂತು ಹಾಕೊಂಡು ಮಾರಾಯ.
ಏನಾಯ್ತು ನಿನಗೆ? ಓಹೋ,
ಅಯ್ಯಪ್ಪ, ಏನು ಭಾರವು ಮಾರಾಯ.
ಹಾ, ನೀನು ಹಿಡಿದಾಗಲೇ ನಿನಗೆ ಎಷ್ಟು ಭಾರವಾಯಿತು.
ಹಾ, ಮತ್ತೆ ಅಲ್ಲ, ನೀನು ಹೇಗೆ ಪುಣ್ಯಾತ್ಮ ಅಲ್ಲಿಂದ?
ಇದನ್ನು ನೀನು ಅಲಕ್ಷ್ಯ ಮಾಡಿದೆ, ಒಂದು ಕರಿ ಕಲ್ಲು ಎನ್ನುವುದಾಗಿ ಹೇಳಿದೆ.
ಹಾ, ಮತ್ತೆ
ಹಾಗಾಗಿ ನಿನಗೆ ಆ ರೀತಿಯಾದಂಥ ಪರಿಣಾಮ ಬೀರಿತ್ತು.
ಹಾ, ಏನ್ ಮಾಡ್ಬೇಕಾಗಿದೆ?
ನೀನು ಇದನ್ನು ಧರಿಸಿಕೊಳ್ಳಬೇಕು ಅಂತ, ಹಿಡಿದುಕೊಳ್ಳಬೇಕು ಅಂತ ಆದ್ರೆ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ, ಹಾ ಓಂ ನಮಃ ಶಿವಾಯ ಎನ್ನುವುದಾಗಿ ಹೇಳು, ಇದು
ಹಾ ಹಾ, ಓ ಪಂಚ, ಓಂ ನಮಃ ಶಿವಾಯ ಅಂದಾಗ, ಓಂ ನಮಃ ಶಿವಾಯ ಎಂಬುದು ಹಗುರಾಗ್ತಾರೆ.
ನಿನ್ ಹೌದರಾಗುತ್ತದೆ.
ಹಾ, ನೋಡೋಣ. ಹಾ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಕೋಲ ಮಲೆ ಕೈ ಕೋಲ ಗೊತ್ತಾಗ್ತಾನೆ ಮಲೆ.
ಇಟ್ಟಿದ್ದೇನಲ್ಲ, ಏ ಇಟ್ಟಿದ್ದೇನೆ ಇಟ್ಟಿದ್ದೇನೆ.
ಓಂ ನಮಃ ಶಿವಾಯ.
ಏ ಹಾಗೆಲ್ಲ ಮಾಡಬಾರ್ದು, ಹಾಗೆಲ್ಲ ಮಾಡಬಾರ್ದು.
ಅದು ಮನೆ ಎಂತ ವಿಚಿತ್ರ ನೋಡ ಮಲೆ.
ಹಾ
ಆವಾಗ ಇಟ್ಟಾಗ್ತದೆ, ನಾನು ಪದಕ್ಕಂದು ಹೋದೆ. ಈಗ ನೋಡ ಮಲೆ, ಹೂ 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 ನಾನು ಆಗಿದ್ ಮಲೆ.
ಹ್ಮ್ ಹಾ ಓ ಹೌದು.
ಹಾ, ಏ ಹಾ ಹಾ
ಯಾರು ಶಿವನ ಕುರಿತಾಗಿ ಅಂತರಂಗವಾಗಿ ಭಕ್ತಿಯಿಂದ ಪೂಜಿಸುತ್ತಾರೆಯೋ ಗೌರವಿಸುತ್ತಾರೆಯೋ ಅಂಥವನಿಗೆ ಎಷ್ಟು ಹಗುರ ಆಗ್ತಾನೆ ಶಿವ.
ಹಾ ಹಾ, ಹೌದಲ್ಲ?
ತಿಳಿತಲ್ಲ? ಆದಷ್ಟು ಬೇಗ ಬರ್ತೇನೆ ನಾನು.
ಏ, ಆದ್ರೆ ಒಂದೊಂದು ಮಯ ಈ ಇದು ಬಹಳ ಹೊತ್ತು ನನ್ನ ಕೈಯಲ್ಲಿ ಹಿಡ್ಕೊಳ್ಳ ಇದಕ್ಕಾಗುದು.
ಏನು? ಹಾ
ನಾನು ಮೂರು ಕರೆಯುವವರೆಗೆ ನೀನು ಬರದೇ ಹೋದ್ರೆ, ನನಗೆ ಕೊಡಬೇಕಾದನ್ನು ಕೊಡದೆ ಹೋದ್ರೆ ಅದು ಹೆಚ್ಚು ಕಮ್ಮಿ ಮಾಡಲಿಲ್ಲ, ಇಟ್ಟನೆ ಕೆಳಗೆ.
ಹ್ಮ್ ಹ್ಮ್ ಹಾ ಮೂರು ಬಾರಿ, ಮೂರು ಬಾರಿ ಕರೆಯುವುದು.
ಆ ಮತ್ತೆ ನಾ ಮೂರು ಬಾರಿ ಹೂ ಹಾಕ್ತೇನೆ, ಓ ರಾವಣ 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 ಅಂತೇನೆ.
ಹಾ ಹಾ
ನೀ ಅಲ್ಲಿವರೆಗೆ ಬರದೆ ಹೋದ್ಯಾ ಅದು ತಡ ಮಾಡುವುದಿಲ್ಲ.
ಬಾಲಕ ಬಾಲಕ, ನೀನು ಒಂದೇ ಸಮನೆ ರಾವಣ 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 ಹೀಗೆ ಕರೆದ್ರೆ ಎಲ್ಲ ಬರಲಿಕ್ಕೆ ಆಗೋದಿಲ್ಲ.
ಹಾ ಹಾ, ಇಲ್ಲ ಹ್ಯಾಂಗ ಮಾಡಿದ್ದೆ?
ಒಂದರಿಂದ ಒಂದು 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 ಅವಕಾಶ ಬಿಟ್ಟು ಹಾ ಕರೆದ್ರೆ ಬರ್ತೇನೆ.
ಅವಕಾಶ ಕೊಡುವ. ಹಾ ಹಾ, ಹೌದು, ಅದಕ್ಕೆ ಬೇಗ ಬರಕ್ಕೆ ಮರೆ, ಭಾರ ಆಗ್ತಾ ಉಂಟು ಮರೆ.
ಆದಷ್ಟು ಬೇಗ, ಯಾವುದೇ ಕಾರಣಕ್ಕೂ ಕೆಳಗಿಡಬಾರದು.
ಇಲ್ಲಪ್ಪ.
ನೆನಪಿರೆ, ನಿನಗೆ ಬೇಕಷ್ಟನ್ನು ಕೊಡ್ತೇನೆ ನಾನು.
ಹಾ, ಇಲ್ಲ.
ಭಾರವಾದುದು ಲಿಂಗ ಎನ್ನುತ್ತಲೇ ಕರೆದ. ಭಾರವಾದುದು ಲಿಂಗ, ಭಾರವಾದುದು ಲಿಂಗ ಎನ್ನುತ್ತಲೇ ಕರೆದ. ಕರುಣೆಯ ಬರುವೆನೆಂದೊರೆದ. ಎರಡನೇ ಬಾರಿ ರಾವಣನನ್ನು ಕರೆದ. ಎರಡನೇ ಬಾರಿ ರಾವಣನನ್ನು ಕರೆದ. ಭರವಾಗಾಮಿ ಹೊತ್ತು ಎಷ್ಟೊಂದು ಬೇಗ. ಮೂರನೇ ಬಾರಿ ಮಹಾರಾಜ ಬಾರೋ.
ಮೂರನೇ ಬಾರಿ.
ಮೂರನೇ ಬಾರಿ ಮಹಾರಾಜ ಬಾರೋ, ಮಹಾರಾಜ ಬಾರೋ. ಭಾರವಾದುದು ಲಿಂಗ ಕರುಣೆಯ ತೋರು. ಭಾರವಾದುದು ಲಿಂಗ ಕರುಣೆಯ ತೋರು. ಭಾರವಾದುದು ಲಿಂಗ ಕರುಣಾವ ತೋರು.